ಭಾರತದಲ್ಲಿ ಸಣ್ಣ ಮತ್ತು ಮಧ್ಯಮ ವರ್ಗದ ರೈತರಿಗೆ ಕಡಿಮೆ ಹೂಡಿಕೆಯಲ್ಲಿ ಗರಿಷ್ಠ ಲಾಭ ನೀಡಬಲ್ಲ ಒಂದು ಸಮಗ್ರ ಕೃಷಿ ಮಾದರಿ ಸಮಗ್ರ ಕುರಿ ಮತ್ತು ಕೋಳಿ ಸಾಕಾಣಿಕೆ, Integrated sheep and poultry farming. ದೃಶ್ಯ: ಕುರಿ ಶೆಡ್ ಕೆಳಗೆ ನಿರ್ಮಿಸಲಾದ ಕೋಳಿ ಸಾಕಾಣಿಕೆ ಘಟಕದ ನರೇಟರ್. ಈ ವಿಧಾನವು ಬಹುಮಟ್ಟದ ಪ್ರಯೋಜನಗಳನ್ನು ಒದಗಿಸುತ್ತದೆ. ತಾಂತ್ರಿಕವಾಗಿ, ಕುರಿಗಳ ವಿಸರ್ಜನೆ ಎಕ್ಸ್ಕ್ರೀಟಾಯಲ್ಲಿರುವ ಕೆಲವು ಆಹಾರಾಂಶಗಳು ಕೋಳಿಗಳಿಗೆ ನೈಸರ್ಗಿಕ ಪೂರಕ ಆಹಾರವಾಗಿ ಪರಿವರ್ತನೆಯಾಗುತ್ತವೆ. ಇದು ಕೋಳಿಯ ಆಹಾರ ಉತ್ಪಾದನಾ ವೆಚ್ಚವನ್ನು ಫೀಡ್ ಕನ್ವರ್ಷನ್ ರೇಷಿಯೋ FCR ಶೇಕಡಾ 15ರಿಂದ 20ರಷ್ಟು ಕಡಿಮೆ ಮಾಡುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ನರೇಟರ್: ಆರ್ಥಿಕ ದೃಷ್ಟಿಕೋನದಿಂದ ಇದು ಶೂನ್ಯ ತ್ಯಾಜ್ಯ ಝೀರೋ ವೇಸ್ಟ್ ಮಾದರಿ. ಆರಂಭಿಕವಾಗಿ 50 ಕುರಿಗಳ ಫಾರಂ ಕೆಳಗೆ 100 ನಾಟಿ ಕೋಳಿಗಳ ಘಟಕ ಆರಂಭಿಸಿದರೆ, ಪ್ರತಿ ಕೋಳಿಗೆ ಶೆಡ್ ನಿರ್ಮಾಣದ ಬಂಡವಾಳ ಹೂಡಿಕೆ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಬಹುತೇಕ ಶೂನ್ಯವಾಗುತ್ತದೆ. ವಾರ್ಷಿಕ ಲಾಭಾಂಶ ಪ್ರಾಫಿಟ್ ಮಾರ್ಜಿನ್ ಕೇವಲ ಮಾಂಸ ಮತ್ತು ಮೊಟ್ಟೆ ಮಾರಾಟದಿಂದಲ್ಲದೆ, ಎರಡು ಪ್ರಾಣಿಗಳ ತ್ಯಾಜ್ಯವನ್ನು ಸಂಸ್ಕರಿಸಿ ಉತ್ತಮ ಗುಣಮಟ್ಟದ ಜೈವಿಕ ಗೊಬ್ಬರ ಬಯೋ ಫರ್ಟಿಲೈಸರ್ ಮಾರಾಟದಿಂದಲೂ ಹೆಚ್ಚುತ್ತದೆ. ನರೇಟರ್: ಕೋಳಿಗಳಿಂದ ಮೊಟ್ಟೆ ಮತ್ತು ಮಾಂಸ, ಜೊತೆಗೆ ಜೈವಿಕ ಗೊಬ್ಬರ ಹೀಗೆ ಮೂರು ಪ್ರಮುಖ ಉತ್ಪನ್ನಗಳನ್ನು ಪಡೆಯುವುದರಿಂದ ಕೃಷಿಕರು ತಮ್ಮ ಒಟ್ಟು ಲಾಭವನ್ನು 35%ರಿಂದ 40%ರಷ್ಟು ಸುಲಭವಾಗಿ ಹೆಚ್ಚಿಸಿಕೊಳ್ಳಬಹುದು. ಇದು ಕಡಿಮೆ ಭೂಮಿ ಮತ್ತು ಕಡಿಮೆ ಕಾರ್ಮಿಕ ಬಲದಲ್ಲಿ ಹೆಚ್ಚಿನ ಆದಾಯಕ್ಕೆ ಉತ್ತಮ ಉದಾಹರಣೆ. ಯಶಸ್ಸಿಗೆ ಅತ್ಯಗತ್ಯ ನಿರ್ವಹಣಾ ಅಂಶಗಳು ಇಲ್ಲಿ ಮುಖ್ಯ. ಸೂಕ್ತ ನೈರ್ಮಲ್ಯ ಪಾಲನೆ ಹೈಜೀನ್ ಮೇಂಟೆನೆನ್ಸ್, ರೋಗ ನಿಯಂತ್ರಣಕ್ಕಾಗಿ ನಿಯಮಿತ ಬಯೋಸೆಕ್ಯೂರಿಟಿ ಕ್ರಮಗಳು ಮತ್ತು ಪ್ರಾಣಿ ವೈದ್ಯರ ನಿರಂತರ ಸಲಹೆ ಈ ಮಾದರಿಯ ಯಶಸ್ಸಿಗೆ ಬುನಾದಿಯಾಗಿದೆ. ಸರಿಯಾದ ಪಾಲನೆಯಿಂದ ನಷ್ಟದ ಪ್ರಮಾಣವನ್ನು ಶೇ. 2ರಿಂದ 3ರೊಳಗೆ ಸೀಮಿತಗೊಳಿಸಬಹುದು. ಸಮಗ್ರ ಕುರಿ ಮತ್ತು ಕೋಳಿ ಸಾಕಾಣಿಕೆ ಇದು ಕೇವಲ ಒಂದು ಕೃಷಿ ಪದ್ಧತಿಯಲ್ಲ. ಇದು ಭಾರತದ ಗ್ರಾಮೀಣ ಅರ್ಥವ್ಯವಸ್ಥೆಗೆ ಒಂದು ವೈಜ್ಞಾನಿಕ ಮತ್ತು ಆರ್ಥಿಕವಾಗಿ ಸದೃಢವಾದ ಮಾದರಿ. ಈ ಕುರಿತು ಮತ್ತಷ್ಟು ಮಾಹಿತಿ ಮತ್ತು ವಿಶ್ಲೇಷಣೆಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.